ಯತೀಂದ್ರ ಅವರು belagavi ಬಂದಿದ್ರು ಸರ್. ಯತೀಂದ್ರ ಸಿದ್ದರಾಮಯ್ಯನವರು belagavi ಬಂದಿದ್ರು. ಸಿದ್ದರಾಮಯ್ಯನವರು ರಾಜಕೀಯ ಸಂಧ್ಯಾಕಾಲದಲ್ಲಿದ್ದಾರೆ, ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ ಹೇಳಿದ್ರು.
ಹಾಂ, ಏ ನೀವು ತಿರುಚಿ ಮಾಡಿದ್ದೀರಿ ಅದನ್ನು.
ಯತೀಂದ್ರ ಅವ್ರ ಕಮೆಂಟ್ಗೆ ತಾವು
ಅವ್ರು ಹೇಳಿದ್ದು ಸೈದ್ಧಾಂತಿಕವಾಗಿ ಅಹಿಂದ ಸಂಘಟನೆ ನಾನು ಮಾಡ್ತಾ ಇದ್ದೆ, ಆಮೇಲೆ ಈಗ ಅದನ್ನು ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅದು ಲೀಡರು ಅವರೇ ಲೀಡರ್ ಆಗಬೇಕು ಅಂತ ಹೇಳಿದ್ರ?
ಅಂದ್ರೆ ನೀವು ಅಂದ್ರೆ ನೀವು
ಹಾಂ, ಅದು ಲೀಡ್ರ್ ಮಾಡೋದು ಹೈಕಮಾಂಡ್ನವರು. ಯಾರನ್ನು ಲೀಡ್ರ್ ಮಾಡಬೇಕು ಅಂತನ್ನೋದು ಹೈಕಮಾಂಡ್ನವರು ಮಾಡೋದು. ನಾವು ಯಾರು ನಾವು ಮಾಡಲ್ಲ, ಯತೀಂದ್ರನು ಮಾಡಲ್ಲ, ನಾನು ಮಾಡಲ್ಲ.
ಹದಿನಾಲ್ಕನೇ ತಾರೀಕಿಗೆ ತಾವು ಹದಿನಾಲ್ಕನೇ ತಾರೀಕಿಗೆ ತಾವು ಡೆಲ್ಲಿಗೆ ಹೊರಟಿದ್ದೀರಿ ಸಂಪುಟ ಪುನರ್ವಿಸ್ತಾರ ವಿಚಾರವಾಗಿ.
ಯಾರು ಹೇಳಿದ್ದು?
ತಾವು ಇದಕ್ಕೆ ಇವ್ರದ್ದು ಕಪಿಲ್ ಸಿಬ್ಬಲ್ ಅವ್ರ ಕಾರ್ಯಕ್ರಮ ಹೊರಟಿದ್ದೀರಿ ಅಂತ ಹೇಳಿ.
ಕಪಿಲ್ ಸಿಬಲ್ರವರು ಒಂದು ಪುಸ್ತಕ ಬರೆದಿದ್ದಾರೆ, ಅದನ್ನು ಬಿಡುಗಡೆ ಮಾಡೋಕ್ಕೆ ಹೋಗ್ತಾ ಇದ್ದಾರೆ.
ಹಾಂ ಸರ್, ಆ ವಿಷಯದಲ್ಲಿ ಆ ಸಮಯದಲ್ಲಿ ಹೈಕಮಾಂಡ್ ಏನಾರ ಭೇಟಿ ಆಗ್ತೀರಾ ಸರ್?
ಸಿ, ಹೋದಾಗೆಲ್ಲ ಭೇಟಿ ಮಾಡ್ತೀನಿ, ಯಾವಾಗ ಹೋದಾಗಲೂ ಭೇಟಿ ಮಾಡ್ತೀನಿ, ಬಿಟ್ಟು ಡೆಲ್ಲಿಗೆ ಹೋದಾಗೆಲ್ಲ ಭೇಟಿ ಮಾಡ್ತೀನಿ ಹೈಕಮಾಂಡ್ನವ್ರನ್ನ. ಯಾಕೆ ಆಗಲೇಬೇಕು? Because ನಮ್ಮ ಹೈಕಮಾಂಡ್ ಅವರು. ಸೊ ರಾಜ್ಯದಲ್ಲಿ ಏನು ನಡೀತಾ ಇದೆ, ಆಡಳಿತ ಹೇಗೆ ನಡೀತಾ ಇದೆ ಅನ್ನೋದೆಲ್ಲ ಅವ್ರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
ಸಂಪುಟ ವಿಸ್ತಾರ
ಸಂಪುಟ ಪುನರಚನೆ ಏನಾದ್ರು
ಏ ತಡಿ ತಡಿ ತಡಿಯಪ್ಪ, ಸಂಪುಟ ವಿಸ್ತಾರ
ಯಾರೋ ಒಬ್ಬರು ಕೇಳಿದ್ರೆ ಹೇಳ್ಬೋದಪ್ಪ.
ಸರ್, ಇಲ್ಲ, ಸಂಪುಟ ಪುನರಚನೆ ಆಗತ್ತಾ ಅಂತ ಅಂದ್ರೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಬೇಡಿಕೆ ಕೂಡ ಇರುವಂತದ್ದು ಸಂಪುಟ ಪುನರಚನೆ.
ಯಾವುದು ನೋಡಪ್ಪ, ಹೈಕಮಾಂಡ್ನವರು ನಾನು ಎರಡೂವರೆ ವರ್ಷ ಆದಮೇಲೆ ಮಾಡ್ತೀವಿ ಅಂತ ಹೇಳಿದ್ದು. ಅವ್ರು ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಮಾಡಿ ಮಾಡಬೇಕು ಅಂತಂದರೆ ಮಾಡ್ತೀವಿ.
ಅಲ್ಲ, ನಿಮ್ ಗ್ರೀನ್ ಸಿಗ್ನಲ್ ಇದೆನಾ?
ಹಾಂ,
ನಿಮ್ ಗ್ರೀನ್ ಸಿಗ್ನಲ್ ಇದೆನಾ? ನೀವು ಸಿ ಎಂ ಅಲ್ಲ ಸರ್, ನೀವು ಮುಖ್ಯಮಂತ್ರಿಗಳು.
belagavi ಅಧಿವೇಶನಕ್ಕೆ ಮೊದಲೇ ಆಗುತ್ತಾ ಅನ್ನೋ.
ನೀವು ಮುಖ್ಯಮಂತ್ರಿ, ನೀವು ಹೇಳಿದ್ರೆ.
ಅದನ್ನು ಹೈಕಮಾಂಡ್ನವರು ಕ್ಯಾಬಿನೆಟ್ ಈಗ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಕ್ಯಾಬಿನೆಟ್ ರೀಸಫಲ್ ಮಾಡಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು ಎರಡೂವರೆ ವರ್ಷ ತುಂಬಲಿ, ಅದಾದಮೇಲೆ ಮಾಡೋಣ ಅಂತ ಹೇಳಿದ್ದೆ. ಎರಡೂವರೆ ವರ್ಷ ತುಂಬುತ್ತೆ, ಅದು ನೋಡ ಮಾತಾಡ್ತೀನಿ ಅವ್ರ ಜೊತೆ.
ಸರ್, ಈಗ belagavi ಅಧಿವೇಶನ ಡೇಟ್ ಫಿಕ್ಸ್ ಆಯ್ತಾ?